ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ಬೋದಾದಂಥ ಎರಡು ರುಚಿಯಾದ ರೆಸಿಪಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲನೇ ರೆಸಿಪಿಯಲ್ಲಿ ನಾನು ಮೊದಲು ಬಾಣಲೆಗೆ ಮೂರಿಂದ ನಾಲ್ಕು ದೊಡ್ಡ ಚಮಚ ಎಣ್ಣೆ ಹಾಕಿ ಅದರಲ್ಲಿ ಹತ್ತು ಹದಿನೈದು ಗೋಡಂಬಿನ ಚೆನ್ನಾಗಿ ಹೊಂಬಣ್ಣಕ್ಕೆ ಬರೋ ತನಕ ಹುರಿದು ತೆಗೆದಿಟ್ಕೊಳ್ತಾ ಇದ್ದೇನೆ. ನಾನು ತವಾ ಪಲಾವ್ ಮಾಡ್ತಾ ಇದ್ದೇನೆ. ಗೋಡಂಬಿ ಎಲ್ಲ ಚೆನ್ನಾಗಿ ಹುರಿದಿದ್ದೇನೆ. ಇದನ್ನು ಈಗ ತೆಗೆದಿಟ್ಕೊಂಡು ಕೊನೆಯಲ್ಲಿ ಬಳಸಿದರೆ ಅದು ಹಾಗೆ ಕ್ರಿಸ್ಪಿಯಾಗಿ ಉಳಿತದೆ. ಈಗ ಉಳಿದಿರೋ ಎಣ್ಣೆಗೆ ಒಂದು ದೊಡ್ಡ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ. ಅದನ್ನ ಚೆನ್ನಾಗಿ ಹುರಿದಾದ ಮೇಲೆ ಸಣ್ಣಗೆ ಹೆಚ್ಚಿರುವ ಈರುಳ್ಳಿ ಒಂದು ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಅನ್ನ ಮಾಡಿ ಇಟ್ಕೊಂಡ್ರೆ ಮತ್ತು ಕೆಲವೊಂದು ಸಾಮಗ್ರಿಗಳನ್ನ ಮೊದಲೇ ರೆಡಿ ಇಟ್ಕೊಂಡ್ರೆ ಇನ್ಸ್ಟೆಂಟಾಗಿ ಇದನ್ನು ಮಾಡ್ಕೊಳ್ಬೋದು. ಈರುಳ್ಳಿನ ಚೆನ್ನಾಗಿ ಹುರಿದಾದ ಮೇಲೆ ಒಂದು ಟೊಮ್ಯಾಟೊನ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಸಣ್ಣ ಉರಿಯಲ್ಲಿ ಇದನ್ನ ಒಂದು ಮೂರ್ನಾಲ್ಕು ನಿಮಿಷ ಬೇಯಿಸ್ಕೊಳ್ಬೇಕು. ಹಾಗೆ ಹುರಿದು ಹುರಿತಾನೂ ಕೂಡ ಬೇಯಿಸ್ಕೊಳ್ಬೋದು ಅಥವಾ ಮುಚ್ಚಳ ಮುಚ್ಚಿನೂ ಕೂಡ ಮೆತ್ತಗಾಗೋ ತನಕ ಬೇಯಿಸ್ಕೊಳ್ಬೋದು. ಟೊಮ್ಯಾಟೊನ ಚೆನ್ನಾಗಿ ಹುರಿದು ಒಂದು ಸಣ್ಣಗೆ ಹೆಚ್ಚಿರುವ ಕ್ಯಾರೆಟ್, ಒಂದು ಸಣ್ಣಗೆ ಹೆಚ್ಚಿರುವ ಕ್ಯಾಪ್ಸಿಕಮ್ ಹಾಕಿ ಮತ್ತೆ ಎರಡು ನಿಮಿಷ ಸೌಟಿನಿಂದ ಮಗುಚುತ್ತಾ ಹುರ್ಕೊಳ್ಬೇಕು. ತವಾ ಪಲಾವ್ ಆದ್ರಿಂದ ಇದು ಬಹಳ ಬೇಗ ಆಗ್ತದೆ. ನಿಮ್ಗೆ ಇಷ್ಟವಾದ ತರಕಾರಿಗಳನ್ನು ಬೇರೆ ಯಾವುದೇ ಹಾಕ್ಕೊಳ್ಬೋದು. ಕಾಲು ಚಮಚ ಅರಿಶಿನ ಪುಡಿ ಮತ್ತು ಒಂದು ಚಮಚ ಪಾವ್ಭಾಜಿ ಮಸಾಲ, ಮುಕ್ಕಾಲು ಚಮಚ ಪಲಾವ್ ಮಸಾಲ, ಅರ್ಧ ಚಮಚ ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆಗಳನ್ನೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ನಾನು ಹಾಕ್ತಾ ಇರೋದು ಬೇಯಿಸಿರುವ ರಾಜ್ಮಾ. ರಾಜ್ಮಾನ ಮೊದಲೇ ನಾನು ರಾತ್ರಿ ಪೂರ್ತಿ ನೆನೆಸಿ ಕುಕ್ಕರ್ನಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ. ಒಂದು ದೊಡ್ಡ ಕಪ್ಪಾಗುವಷ್ಟು ಹಾಕಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಎಲೆಗಳನ್ನು ಹಾಕಿದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹಾಕಿದ್ದೇನೆ, ಪುದೀನ ಎಲೆಗಳನ್ನು ಹಾಗೆ ಹಾಕಿದ್ದೇನೆ. ಮಸಾಲೆಗಳು ಚೆನ್ನಾಗಿ ಬೇರೆಯೋ ಥರ ಕಲಿಸ್ಬೇಕು. ಈಗಾಗಲೇ ಮಾಡಿಟ್ಕೊಂಡಿರೋ ಅನ್ನನ ಎರಡು ಕಪ್ ಆಗುವಷ್ಟು ಇದೆ, ಅದನ್ನ ಹಾಕಿದ್ದೇನೆ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಎರಡು ಮೂರು ಐಟಮ್ಗೆ ಆಗುವಷ್ಟು ರಾಜ್ಮನ ನಾನು ಬೇಯಿಸಿ ಫ್ರಿಜ್ಜಿನಲ್ಲಿ ಇಟ್ಕೊಂಡಿದ್ದೆ. ಅದರಲ್ಲಿ ಒಂದು ರೆಸಿಪಿಗೆ ತವಾ ಪಲಾವ್ಗೆ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಬೇರೆ ಯಾವುದೇ ಬೇಯಿಸಿರೋ ಕಾಳುಗಳಿಂದ ನಾವು ತವಾ ಪಲಾವ್ನ ಮಾಡ್ಕೊಳ್ಬೋದು. ತವಾ ಪಲಾವ್ ಮಾಡ್ಕೊಳ್ಳುವಾಗ ಪಾವ್ ಭಾಜಿ ಮಸಾಲ ಮತ್ತು ಪಲಾವ್ ಮಸಾಲ ಹಾಕಿದರೆ ರುಚಿ ಜಾಸ್ತಿ. ಪಾವ್ ಭಾಜಿ ಮಸಾಲದ ರೆಸಿಪಿನ ಈಗಾಗಲೇ ಹಾಕಿದ್ದೇನೆ. ಪಲಾವ್ ಮಸಾಲ ರೆಸಿಪಿ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ನಾನು ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೇನೆ. ಕೊನೆಯಲ್ಲಿ ಹುಳಿಗೆ ಎರಡು ದೊಡ್ಡ ಚಮಚ ಆಗುವಷ್ಟು ಲಿಂಬೆ ರಸ ಹಾಕಿ ಮಿಕ್ಸ್ ಮಾಡಿದ್ದೇನೆ. ರುಚಿ ರುಚಿಯಾಗಿರುವ ದಿಢೀರಾಗಿ ರೆಡಿಯಾಗಿರುವಂಥ ರಾಜ್ಮಾ ತವಾ ಪಲಾವ್ ರೆಡಿಯಾಗಿದೆ. ಇದನ್ನು ತಾಜಾ ಮೊಸರು ಅಥವಾ ಮುಳುಸೌತೆಕಾಯಿ ರಾಯ್ತ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ.
ಈಗ ಎರಡನೇ ರೆಸಿಪಿ ಯಾವುದಂತ ನೋಡೋಣ. ನಾನಿಲ್ಲಿ ಪನ್ನೀರ್ ರೋಲ್ಸ್ ಮಾಡ್ತಾ ಇದ್ದೇನೆ. ಇದನ್ನು ಅಷ್ಟೇ, ಒಂದು ರೋಲ್ಸ್ ತಿಂದರೆ ಸಾಕು, ಹೊಟ್ಟೆ ತುಂಬ್ತದೆ. ಮಕ್ಕಳಿಗಾದರೆ ಒಂದು ರೋಲ್ಸ್ ಹಾಕಿ ಕಳಿಸ್ಬೋದು, ದೊಡ್ಡವರಿಗಾದರೆ ಲಂಚ್ ಬಾಕ್ಸಿಗೆ ಈ ಥರ ಎರಡು ರೋಲ್ಸ್ ಮಾಡಿ ಹಾಕಿದರೆ ಎಲ್ಲ ರೀತಿಯ ಪೌಷ್ಟಿಕತೆಯೂ ಇದರಲ್ಲಿ ಸಿಗ್ತದೆ. ನಾನು ಈ ರೆಸಿಪಿಯಲ್ಲಿ ಮೈದಾ ಹಿಟ್ಟು ಬಳಸಿದ್ದೇನೆ. ಇಷ್ಟ ಇಲ್ಲದೆ ಇರೋರು ಮೈದಾ ಹಿಟ್ಟನ್ನು ಸ್ಕಿಪ್ ಮಾಡಿ ಎರಡು ಕಪ್ ಗೋಧಿ ಹಿಟ್ಟು ಹಾಕ್ಬೋದು. ನಾನು ತಲಾ ಒಂದು ಕಪ್ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ದೇನೆ. ಎರಡು ದೊಡ್ಡ ಚಮಚ ಎಣ್ಣೆ ಹಾಕಿ ಮತ್ತೆ ಪುನಃ ಎಲ್ಲವನ್ನು ಚೆನ್ನಾಗಿ ಕಲಿಸ್ತಾ ಇದ್ದೇನೆ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ನಾದ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ರೋಲನ್ನು ಸುತ್ತುವಾಗ ಚೆನ್ನಾಗಿ ರೋಲ್ ಮಾಡಲಿಕ್ಕೆ ಆಗಲಿ ಅಂತೇಳಿ ನಾನು ಒಂದು ಕಪ್ ಮೈದಾ ಹಿಟ್ಟನ್ನು ಬಳಸಿರೋದು. ಆದರೆ ಎಷ್ಟೊಂದು ಜನರಿಗೆ ಮೈದಾ ಹಿಟ್ಟಿನ ಬಳಕೆ ಇಷ್ಟ ಇರೋದಿಲ್ಲ, ಅಂಥವರು ಮೈದಾ ಹಿಟ್ಟನ್ನು ಸ್ಕಿಪ್ ಮಾಡಿ ಕೇವಲ ಗೋಧಿ ಹಿಟ್ಟಿನಿಂದ ಈ ರೆಸಿಪಿನ ಮಾಡ್ಕೊಳ್ಬೋದು. ಚೆನ್ನಾಗಿ ನಾದಿ ಮೃದುವಾಗಿ ಹಿಟ್ಟನ್ನು ತಯಾರು ಮಾಡಿ ಅದರ ಮೇಲ್ಗಡೆ ಎಣ್ಣೆ ಸವರಿ ಒಂದು ಗಂಟೆ ಹಾಗೆ ಬಿಡಬೇಕು. ಒಂದು ಪಾತ್ರೆಯಲ್ಲಿ ಒಂದು ಚಮಚ ಉಪ್ಪು, ಮುಕ್ಕಾಲು ಚಮಚ ಅಚ್ಚ ಖಾರದ ಪುಡಿ, ಒಂದು ಮೂರನೇ ಚಮಚ ಅರಿಶಿನ ಪುಡಿ, ಮುಕ್ಕಾಲು ಚಮಚ ಕೊತ್ತಂಬರಿ ಪುಡಿ, ಕಾಲು ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಗರಂ ಮಸಾಲೆ, ಒಂದು ಚಮಚ ಕಸೂರಿ ಮೇಥಿ, ಎರಡು ದೊಡ್ಡ ಚಮಚ ಆಗುವಷ್ಟು ಮೊಸರು, ಹಾಗೆ ಎರಡು ಚಮಚ ಆಗುವಷ್ಟು ಎಣ್ಣೆನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಮಸಾಲೆ ಪ್ರಮಾಣಗಳು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೀತದೆ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿದ ಮೇಲೆ ಈ ಮಸಾಲೆಗೆ ಇನ್ನೂರು ಗ್ರಾಮ್ ಆಗುವಷ್ಟು ಪನ್ನೀರ್ ಸ್ಲೈಸ್ಗಳನ್ನು ಹಾಕ್ಕೊಳ್ಬೇಕು. ಪನ್ನೀರನ್ನು ನಿಮಗೆ ಇಷ್ಟ ಬಂದ ಆಕಾರದಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನು ರೋಲ್ ಮಾಡಲಿಕ್ಕೆ ಸುಲಭ ಆಗಲಿ ಮತ್ತು ತರಕಾರಿಯ ಶೇಪ್ನಲ್ಲಿಯೇ ಇರಲಿ ಅಂತ ಉದ್ದಕ್ಕೆ ಹೆಚ್ಚಿದ್ದೇನೆ. ಇದನ್ನು ಹದಿನೈದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಹಾಗೆಯೇ ನಾವು ನಾದಿ ಇಟ್ಕೊಂಡಿರೋ ಚಪಾತಿ ಹಿಟ್ಟೇನಿದೆ ಅಥವಾ ರೋಲ್ ಮಾಡಲಿಕ್ಕೆ ಮಾಡಿರೋ ಹಿಟ್ಟೇನಿದೆ ಅದನ್ನು ಇನ್ನೊಮ್ಮೆ ನಾದಿ ಉಂಡೆ ಕಟ್ಕೊಳ್ಬೇಕು. ನಂತರ ಲಟ್ಟಿಸುವಾಗ ಎಣ್ಣೆ ಬಳಸಿದರೆ ಉತ್ತಮ, ಆದರೆ ಹಿಟ್ಟನ್ನು ಕೂಡ ಬಳಸಿ ಮಾಡ್ಬೋದು. ಈ ಚಪಾತಿನ ಕಾಯಿಸುವಾಗ ನೀವು ಎಣ್ಣೆ ಹಾಕೋದು ಆಪ್ಷನಲ್, ಎಣ್ಣೆ ಬಳಸಿ ಲಟ್ಟಿಸೋದು ಕೂಡ ಆಪ್ಷನಲ್. ನೀವು ಹಿಟ್ಟನ್ನು ಬಳಸಿ ಲಟ್ಟಿಸಿ ಎಣ್ಣೆ ಹಾಕದೇನೂ ಕೂಡ ಕಾಯಿಸ್ಬೋದು. ನಾನು ಎಣ್ಣೆ ಬಳಸಿ ಲಟ್ಟಿಸಿ ತೆಳ್ಳಗೆ ದೊಡ್ಡದಾಗಿ ಲಟ್ಟಿಸ್ಕೊಳ್ತಾ ಇದ್ದೇನೆ. ಮೊದಲನೇ ಬಾರಿ ಲಟ್ಟಿಸುವಾಗ ಶೇಪ್ ಸ್ವಲ್ಪ ಓರೆ ಆದರೂ ನಡೀತದೆ, ಯಾಕಂದರೆ ನಮಗೆ ಈ ರೀತಿ ಮತ್ತೆ ಮಡಚಿ ಅದನ್ನ ಸುತ್ತಲಿಕ್ಕಿದೆ. ಹೀಗೆ ಮಾಡೋದ್ರಿಂದ ಸ್ವಲ್ಪ ಲೇಯರ್ ಆಗಿ ಬಂದು ಪರೋಟ ಥರ ಚೆನ್ನಾಗಿರ್ತದೆ ರೋಲ್ಸ್. ಈ ರೀತಿ ಇದನ್ನು ಲೇಯರ್ ಮಾಡಿ ನಂತರ ಪುನಃ ಹೀಗೆ ಸುತ್ತಕೊಳ್ಬೇಕು. ಈಗ ಮತ್ತೆ ಪುನಃ ಇದನ್ನು ಲಟ್ಟಿಸ್ಕೊಳ್ಬೇಕು. ಮತ್ತೆ ಪುನಃ ನಾನು ಎಣ್ಣೆ ಹಾಕ್ತಾ ಇಲ್ಲ ಲಟ್ಟಿಸುವಾಗ, ಸುಲಭದಲ್ಲಿ ಇದು ಸ್ಟ್ರೆಚ್ ಆಗ್ತಾ ಇದೆ, ಯಾಕಂದರೆ ನಾನು ಒಂದು ಕಪ್ ಮೈದಾ ಹಿಟ್ಟನ್ನು ಹಾಕಿದ್ದೇನೆ. ಹೀಗೆ ಲಟ್ಟಿಸಿರೋದನ್ನು ನಾವು ಬೇಯಿಸ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿ ಚಪಾತಿನೆಲ್ಲ ಅಥವಾ ಪರಾಟನೆಲ್ಲ ಈ ರೀತಿ ಬೇಯಿಸ್ಕೊಂಡು ಇಟ್ಕೊಳ್ಬೇಕು. ಬೇಯಿಸುವಾಗನೂ ಅಷ್ಟೇ ಎಣ್ಣೆ ಹಾಕೋದು ಆಪ್ಷನಲ್. ನಾನು ಅಪರೂಪಕ್ಕೆ ಮಾಡುವಂಥ ತಿನಿಸು ಇದು, ಹಾಗಾಗಿ ಯಾವ ರೀತಿಯಲ್ಲಿ ಮಾಡಬೇಕು ಅದೇ ರೀತಿಯಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಮೈದಾ ಹಿಟ್ಟನ್ನು ಬರೇ ಮೈದಾ ಹಿಟ್ಟಿನಲ್ಲಿಯೂ ಕೂಡ ಇದನ್ನು ಮಾಡ್ಬೋದು. ಇನ್ಫ್ಯಾಕ್ಟ್ ನೀವು ಹೋಟೆಲ್ಗಳಲ್ಲೆಲ್ಲ ಹೋದರೆ ಈ ಥರ ರೋಲ್ಸ್ಗಳನ್ನು ಮಾಡುವಾಗ ಕೇವಲ ಮೈದಾ ಹಿಟ್ಟನ್ನು ಹಾಕಿರ್ತಾರೆ. ಈಗ ಬಾಣಲೆಗೆ ಎರಡು ಮೂರು ಚಮಚ ಎಣ್ಣೆ ಹಾಕಿ ಅದಕ್ಕೆ ಒಂದು ದೊಡ್ಡ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಹುರಿಬೇಕು. ಪರಾಟನೆಲ್ಲ ಮಾಡಿ ಪಕ್ಕಕ್ಕೆ ತೆಗೆದಿಟ್ಕೊಂಡಿದ್ದೇನೆ. ಇತ್ತ ಪನ್ನೀರ್ ಮ್ಯಾರಿನೇಟ್ ಆಗಿರೋದನ್ನು ಹುರ್ಕೊಳ್ತಾ ಇದ್ದೇನೆ. ಎರಡು ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನು ಹುರಿಬೇಕು ಎಣ್ಣೆಯಲ್ಲಿ.
ಹುರಿದಾದ ಮೇಲೆ ಒಂದು ಹಸಿ ಈರುಳ್ಳಿ ತೆಳ್ಳಗೆ ಹೆಚ್ಚಿರೋದು, ಒಂದು ಮುಷ್ಟಿ ಆಗುವಷ್ಟು ಕ್ಯಾಬೇಜ್, ಒಂದು ಟೊಮ್ಯಾಟೊ ಹಾಗೆ ಒಂದು ಕ್ಯಾಪ್ಸಿಕಮ್ ಎಲ್ಲವುದನ್ನು ಒಂದೇ ಶೇಪಿಗೆ ಉದ್ದಕ್ಕೆ ತೆಳ್ಳಗೆ ಹೆಚ್ಚಿ ಹಾಕಿದ್ದೇನೆ. ಕಾಲು ಚಮಚ ಉಪ್ಪು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನಮಗೆ ತರಕಾರಿಗಳನ್ನ ತುಂಬ ಮೆತ್ತಗೆ ಬೇಯಿಸಲಿಕ್ಕೆ ಇಲ್ಲ, ಸ್ವಲ್ಪ ಅದು ಹಸಿ ಹಸಿಯಾಗಿ ಇದ್ದರೆ ತಿನ್ನುವಾಗ ಕ್ರಂಚಿಯಾಗಿ ರುಚಿಯಾಗಿ ಇರ್ತದೆ. ಒಂದು ಎರಡು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಎರಡು ನಿಮಿಷದಲ್ಲಿ ಅದು ಪೂರ್ತಿ ಬೇಯೋದಿಲ್ಲ. ಅಲ್ಲದೆ ರೋಲ್ಸ್ ಮಾಡುವಾಗ ನಾವು ಮತ್ತೆ ಹಸಿ ತರಕಾರಿನ ಬಳಸ್ತೇವೆ. ಇತ್ತ ಮಾಡಿರೋ ಪರಾಟಕ್ಕೆ ಪುದೀನ ಕೊತ್ತಂಬರಿ ಸೊಪ್ಪಿನ ಖಾರವಾದ ಚಟ್ನಿನ ಸವರಬೇಕು. ಮಕ್ಕಳಿಗೆ ಇಷ್ಟ ಖಾರ ಇಷ್ಟ ಇಲ್ಲದಿದ್ರೆ ಸ್ಕಿಪ್ ಮಾಡಿ, ಬೇಕಿದ್ರೆ ಟೊಮ್ಯಾಟೊ ಕೆಚಪ್ ಸವರ್ಬೋದು. ಮಾಡಿರೋ ಪನ್ನೀರ್ ಸ್ಟಫಿಂಗ್ನ ಈ ರೀತಿ ಇಟ್ಟು ಅದರ ಮೇಲ್ಗಡೆ ಹಸಿ ಈರುಳ್ಳಿ ಸ್ಲೈಸ್ಗಳನ್ನು ಮತ್ತು ಹಸಿ ಕ್ಯಾಬೇಜ್ ಸ್ಲೈಸ್ಗಳನ್ನು ಈ ರೀತಿ ಇಡಬೇಕು. ಮೇಲ್ಗಡೆ ಮಯೋನೀಸ್ ಸಾಸ್ ಇಷ್ಟಪಡದೇ ಇರೋರು ಸ್ಕಿಪ್ ಮಾಡ್ಬೋದು, ಇಷ್ಟ ಇರುವವರು ಹಾಕ್ಬೋದು. ನಂತರ ಇದನ್ನು ಮೊದಲು ಕೆಳಬ ತಳಭಾಗದಲ್ಲಿ ಈ ರೀತಿ ಮಡಚಿ ಎರಡೂ ಕಡೆಯಿಂದ ಹೀಗೆ ಮಡಚಬೇಕು. ಆಗ ರೋಲ್ ಟೈಟಾಗಿ ನಿಲ್ತದೆ. ನಂತರ ಇದನ್ನ ಪಾರ್ಚ್ಮೆಂಟ್ ಪೇಪರ್ ಅಥವಾ ಬೇಕಿಂಗ್ ಶೀಟ್ ಏನು ಬರ್ತದೆ ಅದರಿಂದ ಈ ರೀತಿ ಕವರ್ ಮಾಡಿ ನಾವು ಕೆಳಗಡೆ ಹಿಡ್ಕೊಂಡು ತಿನ್ನಲಿಕ್ಕೆ ಆರಾಮಾಗಲಿ ಅಂತ ಈ ರೀತಿ ಮಾಡಬೇಕು. ರುಚಿ ರುಚಿಯಾದ ಪನ್ನೀರ್ ಕಾಥಿ ರೋಲ್ ರೆಡಿಯಾಗಿದೆ. ಇದರಲ್ಲಿ ನಾನು ಈಗಾಗಲೇ ಹೇಳಿರುವ ಹಾಗೆ ನಿಮ್ಗೆ ಇಷ್ಟವಾದ ತರಕಾರಿಗಳನ್ನು ಹಾಕಿ ಮಾಡ್ಕೊಳ್ಬೋದು. ಎರಡು ಲಂಚ್ ಬಾಕ್ಸ್ ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.